ಕನಿಯೂರು.
ಕಣಿಯೂರು.
ಅಂಗಡಿ ಅಂಗಡಿ.
ಹಾಂ, ಇಡೀ ಅದೇ ಅದೇ ಜನ ಇದ್ದಾರೆ ಒರಿ ಇದ್ದಾರ.
ಅಲ್ಲಿ ಎಲ್ಮ ಜನ.
ಮೂರು ಜನ ಪುದರ್ ಗೊತ್ತಾ? ಬರ್ತಾರೆ, ಎಸ್ I ಬರ್ತಾರೆ ಅದಕ್ಕೆ.
ಎಸ್ I ಬರ್ತದೆ,
ಇದೇ ಬರ್ತಾರ.
ಗಿಡ ಬರ್ತದೆ.
ಹಾಗೆಲ್ಲ ಮಾರಕಾಸ್ತ್ರ ಒಂದು ಇತ್ತು ನಮ್ಮ ಬಂತೆ ಜೀವ ಬೆದರಿಕೆ ಮಾಡಿ ಜನ ಪೂಜೆ.
ಪೂರ
ಪಾಡ್ದೇರು.
ಐಕೆ ವಿಚಾರ ಮಾಡ್ತಾರೆ ನಿಮಗೆ.
ಜಸ್ಟ್
ವೈಯಕ್ತಿಕ ವಿಷಯ ಅಂತ ನಾನು ಪುದರ್
ಹಾಗೆ. ರಾಧಾಕೃಷ್ಣ.
ಕಿರಣ್ ಒಂದು ಸುಶೀಲ, ಕಿರಣ್ ಸುಶೀಲ ರೌಡಿ ಶೀಟರ್.
ಒಂದು ದುಂಬಿ ಎನ್ನುಲ್ಲ.
ಹಾ, ಗಡಿ ಪಾಡುಂಡ ಸುಶೀಲ.
ಹಾಂ, ಕಿರಣ ಗಡಿ ಪಾರ್ದು ಬೊಕ್ಕ ಪ್ರಜ್ವಲ್.
ಪೊಲೀಸ್ ಬರ್ತಾರೆ.
ಹಾಂ.
ಅಗಲ ಆಸ್ಪತ್ರೆ ಅಡ್ಮಿಟ್ ಆಗ್ತಾರೆ. ಅಲ್ಲ, ಬೋ ನಂಬರ್ ಆಪುಜಿ.
ಕೌಂಟರ್ ಕೇಸ್ ಸೃಷ್ಟಿ ಮಲ್ಪೆರೆ ಕಂಡು.
ಅವೇ ಸೃಷ್ಟಿ ಮಲ್ಪರ ಪಿರ ಕೌಂಟರ್ ಮಲ್ಪೊಡು ಅಂತ.
ಹಾಂ. ಹಾಂ. ಬತ್ತನ ಬದಡ ಬದಡ ಬದಡ.
ಒಂಜಿ ಸಾಧಾರಣ ಒಂಜೇ ಸ್ಟೇಷನ್ ಏಳು ಜನ ಎಣ್ಮ ಜನ ಕೂಡ
ಬೆಳ್ತಂಗಡಿ ಸ್ಟೇಷನ್ ಒರ್ಂಬ ಜನ.
ಮೊದಲು ಇಡೀ ಜಿಲ್ಲೆದ ಮಹಿಳಾ ಸ್ಟೇಷನ್ ಪುತ್ತೂರು ಇತ್ತು. ಇರೆಗ್ ಮೂಡು ಹಾಂ ಊರ್ದೇಲೆ ಪಡ್ದಲ್ಲ ಅದ.
ಹಾಂ.
ಹಾಂ, ಇರೆಗ್ ಇರ ಮಿತ್ತ ಅಟ್ಯಾಕ್ ಮಲ್ಪರಂದೇ ಬರ್ತದೆ
ಅದು ಬರದು.
ಹಾಂ, ಅಟ್ಯಾಕ್ ಮಾಡ್ಕೊಂಡು.
ತಯಾರತೆ ಪೂರ ನಿಯೋಜಿತ.
ಹಾಂ.
ರಡ್ಡು ಗಾಡಿ ಇಡೋದು.
ಕನ್ನಡದ ಲಕ್ಷ್ಮಣ.
ಅಂಗಡಿ ಏಪದ ಇನಿ ಒಂಜಿ ಕಾರ್ಯಕ್ರಮ
ಇನ್ನು ಬೆಳ್ತಂಗಡಿ ಕಾರ್ಯಕ್ರಮ ಇತ್ತು.
ಕಾರ್ಯ ಕಾರ್ಯ.
ಕಾರ್ಯಕ್ರಮ ಬತ್ತಿತ್ತೆ ನಮ್ಮ.
ಕಾರ್ಯಕ್ರಮ ಅಭಿನಂದನೆ ಎಂ ಪಿಗೆ ಅಭಿನಂದನೆ ಬರೀತಾನೆ.
ಹ್ಮ್ ಹ್ಮ್
ಏರ್ಲ ಇಜ್ಜೆರ್ ಊರುಡು ಮಂತದ ಕರೆಕ್ಟ್ ಟೈಮ್ ಬೇಕು ಬರ್ತಾರೆ.
ಅದು ತಿಳುವಳಿಕೆ ಅಂಚನೆ ಇಜನ ಅಗ್ಲು ಮಂತ ಬರೋಡ್ದಲ್ಲ.
ಹಾಂ. ಹಾಂ.
ಒಂದು ಉದ್ದೇಶಪೂರ್ವಕ ಅದು ಎಂದು ಮಾಡ್ತಾರೆ.
ಅಂದ್ ಅಂದ್ ಅಂದ್.
ಜಾಸ್ತಿ ಆಯ್ತು.
ಅಂದ್ ಅಂದ್.
ಗುಂಡಗಿರಿ ಮಲ್ಪಂಗೆ ಧೈರ್ಯ ಆತು.
ಅಂದ್.
ಎಂಕ ಒಂದು ನಡಪುನು ಅಂತ ಪೊಲೀಸ್ ಪೊಲೀಸ್ ಹಾಕಿಲ್ಲ ಮೈಪಿಡಿಯರು.
ಅಂದ್.
ಹೇಳಿ, ಏನು ವಿಷಯ? ನಿಮ್ಮ ಹೆಸರು?
ಪ್ರವೀಣ್ ಕಣಿಯೂರು.
ಓಕೆ, ಎಂತದ್ದು ವಿಷಯ, ಎಂತ ಘಟನೆ?
ವಿಷಯ, ನಾನು ಯಾವಾಗಲೂ ವ್ಯಾಪಾರ ದಿನಸಿ ಅಂಗಡಿಯಲ್ಲಿದ್ದೆ.
ಹ್ಞೂ.
ದಿನಾಲು ಬೆಳಿಗ್ಗೆ ಬಂದು ವ್ಯಾಪಾರ ನಡೆಸ್ತಿದ್ದೆ ಕಣಿಯೂರಿನಲ್ಲಿ ಕಸಬದ ಹತ್ತಿರ ನನ್ನ ದಿನಸಿ ಅಂಗಡಿ ಇದೆ.
ಎಲ್ಲಿ? ಕಣಿಯೂರು. ಹ್ಞೂ
ಹಾಗೆ ನಾನು ದಿನಾಲು ವ್ಯಾಪಾರ ಮಾಡ್ತಿದ್ದಾಗೆ ನಿನ್ನೆ ಇವತ್ತು ಕೂಡ ವ್ಯಾಪಾರ ಮಾಡ್ತಿದ್ದೆ.
ಹ್ಞೂ
ಅಷ್ಟೊತ್ತಿಗೆ ಏಕಾಏಕಿ ಊರಿನ ಒಬ್ಬ ರಾಧಾಕೃಷ್ಣ ಅಂತ ಮತ್ತು ಸುಮಾರು ಎಂಟು ಜನರ ತಂಡ ಬಂದು ಏಕಾಏಕಿ ಬಂದು ನನ್ನ ಮೇಲೆ ಹಲ್ಲೆ ಮಾಡಿದರು. ಅದರಲ್ಲಿ ರಾಧಾಕೃಷ್ಣ ಮತ್ತು ಪ್ರಜ್ವಲ್ ಮತ್ತು ಕಿರಣ್ ಅಂತ ಮೂರು ಜನದ ಪರಿಚಯ ಇದೆ, ಬಾಕಿಯವರು ಪರಿಚಯ ಇಲ್ಲ.
ಹ್ಞೂ ಹ್ಞೂ ಇಲ್ಲ.
ಬಾಕಿ ಐದು ಜನರದ್ದು ಪರಿಚಯ ಇಲ್ಲ. ಒಟ್ಟು ಒಟ್ಟು ಎಂಟು ಜನರು ಇದ್ದರು ಟೋಟಲ್ ಆಗಿ.
ಒಟ್ಟು ಎಂಟು ಜನರಾ? ಓಕೆ, ಕಾರಣ ಎಂತ?
ಹಾಗೆ ಕಾರಣ ಏನಿಲ್ಲ, ಹೀಗೆ ಸುಮ್ಮನೆ ಏನು ಅಣ್ಣನ ಬಗ್ಗೆ ಮಾತಾಡ್ತೀರಿ, ಹಾಗೆ ಮಾತಾಡ್ತೀರಿ, ಹೀಗೆ ಮಾತಾಡ್ತೀರಿ, ಬಾರಿ ರಾಜ್ಯಕ್ಕೆ ಮಾಡ್ತೀರಿ ನೀವು.
ಅಣ್ಣ ಅಂದರೆ?
ಅಣ್ಣಂದರೆ ಮಹೇಶ್ ಶೆಟ್ಟಿ ಅಂತ ಹೇಳ್ತಾರೆ ಅವರು.
ಹಾಂ.
ಹಾಗೆ ಹಾಗೆ ಮಾತಾಡ್ತೀರಿ, ಹೀಗೆ ಮಾತಾಡ್ತೀರಿ, ನೀನು ಪಂಚಾಯತ್ ಮೆಂಬರ್ ಆದರೆ ನಿಮಗೆ ಆಯಿತು, ಹಾಗೆ ಹೀಗೆ ಅಂತೇಳಿ ಹೇಳಿದರು.
ಹ್ಞೂ. ನೀವು ಪಂಚಾಯತ್ ಮೆಂಬರಾ?
ಹಾಂ, ಪಂಚಾಯತ್ ಮೆಂಬರ್, ಕಣಿಯೂರು ಪಂಚಾಯತ್ ಮೆಂಬರ್.
ಓಕೆ ಓಕೆ. ಅಂದರೆ ಇದಕ್ಕಿಂತ ಮುಂಚೆ ಏನಾದರೂ ಗಲಾಟೆ ಏನಾದರೂ ಆಗಿತ್ತಾ?
ಇಲ್ಲ, ಅಷ್ಟೇನು ಗಲಾಟೆ ಏನಾಗಿಲ್ಲ.
ಹ್ಞೂ.
ಏಕಾಏಕಿ ಬಂದು ಇವತ್ತು ಸಾಧಾರಣ ಮಧ್ಯಾಹ್ನದ ಹೊತ್ತಿಗೆ ಯಾರಿಲ್ಲದ ಹೊತ್ತಿಗೆ ಬಂದು ನನ್ನ ಮೇಲೆ ಹಲ್ಲೆ ಮಾಡಿದರು ಅವರು.
ಓಕೆ. ಅಲ್ಲ, ಈಗ ಈ ಘಟನೆಗೆ ಕಾರಣ ಆಗುವಂಥದ್ದು ಏನಾದರೂ?
ಇಲ್ಲ, ಬೇರೆ ಏನೋ ಸಮಸ್ಯೆ ಏನೂ ಇದಾಗಿಲ್ಲ.
ಓಕೆ, ಎಂಟು ಜನ ಬಂದು.
ಎಂಟು ಜನರು ಬಂದು ಹೊಡೆದ್ರು ನಾನು.
ಎಷ್ಟೊತ್ತಿಗೆ ಆಯ್ತು ಇದು?
ಸಾಧಾರಣ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಾಗ್ಬೋದು, ಒಂದು ಗಂಟೆಗೆ ಮಧ್ಯಾಹ್ನ.
ಮಧ್ಯಾಹ್ನ. ಓಕೆ. ಈ ಬಗ್ಗೆ ದೂರು ಕೊಟ್ಟಿದ್ದೀರಾ?
ಈ ಬಗ್ಗೆ ಪೊಲೀಸರಿಗೆ ದೂರು ಕೊಟ್ಟಿದ್ದೀನಿ, ಉಪ್ಪಿನಂಗಡಿ ಪೊಲೀಸರಿಗೆ.
ಉಪ್ಪಿನಂಗಡಿ.
ಹಾಂ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದ ನಂತರ ಅರಾಜಕತೆಯ ರಾಜ್ಯವಾಗಿ ಇವತ್ತು ಕರ್ನಾಟಕ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅನೇಕ ಸಂದರ್ಭಗಳಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರತಕ್ಕಂಥದ್ದನ್ನು ನಾನು ನೋಡಿದ್ದೇನೆ. ಇವತ್ತು ಬೆಳ್ತಂಗಡಿ ತಾಲೂಕಿನ ಕಣಿಯೂರು ಪಂಚಾಯತ್ ಸದಸ್ಯರಿಗೆ ಪ್ರವೀಣ್ ಎನ್ನುವಂತ ಪಂಚಾಯತ್ ಸದಸ್ಯರ ಮೇಲೆ ಅವರು ದೈನಂದಿನ ತನ್ನ ವ್ಯವಹಾರ ಮಾಡತಕ್ಕಂಥ ತನ್ನ ಅಂಗಡಿಯ ಒಳಗಡೆ ಬಂದು ಸುಮಾರು ಏಳೆಂಟು ಜನ ಬಂದು ಅವರಿಗೆ ಹಲ್ಲೆ ಮಾಡಿ ದರೋಡೆ ಮಾಡಿಕೊಂಡು ಹೋಗಿರ್ತಕ್ಕಂಥ ಪ್ರಕರಣ ಇವತ್ತು ಕಣಿಯೂರಿನಲ್ಲಿ ನಡೆದಿರ್ತಕ್ಕಂಥದ್ದು. ಪ್ರಾಯಶಃ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಈ ರೀತಿಯ ಅರಾಜಕತೆ ಮತ್ತು ಈ ರೀತಿಯ ತುಂಬಿ ಗಲಾಟೆಗಳಿಗೆ ಪ್ರಚೋದನೆಯನ್ನು ಇವತ್ತು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳು ಇವತ್ತು ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಆಗಿರ್ತ ಆಗ್ತಕ್ಕಂಥದ್ದನ್ನು ನಾವು ಉಗ್ರವಾಗಿ ಇದನ್ನು ಖಂಡಿಸ್ತೇವೆ. ಪ್ರಾಯಶಃ ಭಾರತೀಯ ಜನತಾ ಪಾರ್ಟಿಯ ಗ್ರಾಮ ಪಂಚಾಯತ್ ಸದಸ್ಯ ಪ್ರಣೀ ಪ್ರವೀಣ್ ಅವರ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆಯನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು ನಾನು ಶಾಸಕನಾಗಿ ಇದನ್ನು ಖಂಡಿಸ್ತೇನೆ. ಖಂಡಿತ ಮುಂದಿನ ದಿನಗಳಲ್ಲಿ ಸೂಕ್ತವಾಗಿರ್ತಕ್ಕಂಥ ಶಿಸ್ತು ಕ್ರಮವನ್ನು ಪೊಲೀಸ್ ಇಲಾಖೆ ತೆಗೆದುಕೊಳ್ಬೇಕೆನ್ನುವಂಥ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಪ್ರಾಯಶಃ ಇವತ್ತು ಕಾಂಗ್ರೆಸ್ ಆಡಳಿತಕ್ಕೆ ಬಂದ ನಂತರ ಈ ರೀತಿಯ ಗೂಂಡಾಗಿರಿ ಮಾಡ್ತಕ್ಕಂಥ ಗೂಂಡಗಳಿಗೆ ಪೊಲೀಸರ ಹೆದರಿಕೆ ಇಲ್ಲದ ರೀತಿಯಲ್ಲಿ ಇವತ್ತು ಅವರ ವರ್ತನೆಗಳು ನಡೆಯತಕ್ಕಂಥದ್ದನ್ನು ನಾವು ಇವತ್ತು ಗಮನಿಸಬೇಕಾಗ್ತದೆ. ನನಗೆ ವಿಶ್ವಾಸ ಇದೆ ಪೊಲೀಸ್ ಇಲಾಖೆಯ ಮೇಲೆ. ಯಾರು ಈ ರೀತಿ ತನ್ನ ಅಂಗಡಿಯ ಒಳಗಡೆ ಬಂದು ಹಲ್ಲೆ ಮಾಡಿ ದರೋಡೆ ಮಾಡಿದಾರ ಅವರನ್ನು ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಕಾನೂನಿನ ಚೌಕಟ್ಟಿನೊಳಗೆ ತಂದು ಅವರಿಗೆ ಶಿಕ್ಷೆಯನ್ನು ಕೊಡತಕ್ಕಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತದೆ ಅನ್ನುವಂಥ ವಿಶ್ವಾಸದೊಂದಿಗೆ ಖಂಡಿತ ಭಾರತೀಯ ಜನತಾ ಪಾರ್ಟಿ ಇದನ್ನು ಖಂಡಿಸ್ತದೆ. ಮುಂದಿನ ದಿನಗಳಲ್ಲಿ ಒಬ್ಬ ಗ್ರಾಮ ಪಂಚಾಯತ್ ಮೆಂಬರಿಗೂ ಈ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗುದಿದ್ರೆ ಸಾಮಾನ್ಯರ ಪರಿಸ್ಥಿತಿ ಏನೆನ್ನುವಂಥದ್ದನ್ನು ಯೋಚನೆ ಮಾಡಬೇಕಾಗ್ತದೆ. ನಾವು ಇದರ ವಿರುದ್ಧ ಖಂಡಿತವಾಗಿ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ.
ಕಣಿಯೂರು ಗ್ರಾಮ ಪಂಚಾಯತಿನ ನಮ್ಮ Panchayat ಸದಸ್ಯರಂತ ಪ್ರವೀಣ್ ಚಂದ್ರ ಇವರ ಮೇಲೆ ಕಿರಣ್, ಪ್ರಜ್ವಲ್, ರಾಧಾಕೃಷ್ಣ ಸೇರಿಕೊಂಡು ಸುಮಾರು ಎಂಟು ಜನರ ಗುಂಪು ಮಾರಣಾಂತಿಕ ಹಲ್ಲೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ.
N N.
ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾರ್ಯಾರು ಈ ಗೂಂಡಾಗಿರಿ ಮಾಡ್ತಾರೋ ಅವರು ತಮ್ಮ ಬಾಲ ಬಿಚ್ಚಿ ಮತ್ತೆ ನಮ್ಮ ಹಿಂದೂ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರ ಮೇಲೆ ಈ ಹಲ್ಲೆ ಮಾಡಿ ಇವತ್ತು ಅಶಾಂತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಾರ್ಯಾರು ಈ ಹಲ್ಲೆ ಮಾಡಿದಾರೋ ಅವರ ಮೇಲೆ ತಕ್ಷಣ ಸೂಕ್ತ ಕಾನೂನು ಕ್ರಮ ತಗೊಂಡು ಅವರನ್ನು ಅರೆಸ್ಟ್ ಮಾಡಿ ಅವರನ್ನು ಆ ಗೂಂಡಾ ಕಾಯ್ದೆಯ ಅಡಿಯಲ್ಲಿ ಬಂಧಿಸಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಉಪ್ಪಿನಂಗಡಿ ಪೊಲೀಸ್ ಸ್ಟೇಷನ್ ಮತ್ತು ನಮ್ಮ ಡಿ ಎಸ್ ಪಿ ಅವರು ಮತ್ತು ಎಸ್ ಪಿ ಅವರಲ್ಲಿ ನಾನು ಕೂಡ ಈಗ ಮಾತಾಡೋನಿದ್ದೇನೆ. ಖಂಡಿತ ನಮ್ಮ ಉಪ್ಪಿನಂಗಡಿ ವ್ಯಾಪ್ತಿಗೆ ಒಳಪಟ್ಟಂಥ ಈ ಒಂದು ಕಣಿಯೂರಲ್ಲಿ ಇಂಥ ಘಟನೆಗಳು ಮತ್ತೆ ಮರುಕಳಿಸದಂತೆ ಪೊಲೀಸ್ ಇಲಾಖೆ ಕೂಡ ಎಚ್ಚರವನ್ನು ವಹಿಸಬೇಕು. ಯಾವುದೇ ಗೂಂಡಾಗಿರಿಯನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ಸಹಿಸಿಕೊಳ್ಳುವುದಿಲ್ಲ. ಈ ಕುರಿತು ನಮ್ಮ ಬೆಳ್ತಂಗಡಿಯ ಶಾಸಕರು ಕೂಡ ಗೂಂಡಾಗಿರಿಯ ವಿರುದ್ಧ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಕೂಡ ಇವತ್ತು ಯಾರ್ಯಾರು ಗೂಂಡಾಗಿರಿ ಮಾಡ್ತಾರ ಅವರನ್ನು ಶಾಶ್ವತವಾಗಿ ಮಟ್ಟ ಹಾಕುವಂಥ ಕೆಲಸ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.